Hi friends, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ, ಎಂಡ್ ತನಕ ನೋಡಿ. ನಾವಿವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ಮಾವ ಇದ್ದಾರಲ್ಲ, ನಮ್ಮ ಮನೆಯವ್ರ ಅಪ್ಪ ಇದ್ದಾರಲ್ಲ, ಅವ್ರ ತಮ್ಮ ದೇವಸ್ಥಾನದಲ್ಲಿ ಉತ್ಸವ ಇಟ್ಕೊಂಡಿದ್ದಾರೆ ದೇವ್ರದ್ದು ಹೂವಿನ ಉತ್ಸವ. ಹಾಗಾಗ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅದು ಯಾವಾಗ್ಲೂ ಈವ್ನಿಂಗ್ ಟೈಮಲ್ಲೇ ಮಾಡುವಂಥದ್ದು, ಹಾಗಾಗ್ಬಿಟ್ಟು ಹೊರಟಿದ್ದೀವಿ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇದೇ ದೇವರು, ನಮ್ಮ ಮನೆ ದೇವರು ಕೆಂಚನಾಳಮ್ಮ ಅಂತ. ಇವಾಗ ನೋಡಿ ಉತ್ಸವ ಮೂರ್ತಿನ ತೊಗೊಂಡೋಗ್ತಾ ಇದ್ದಾರೆ. ಯಾಕೆ ಅಂತಂದರೆ ಅಲ್ಲಿಂದ ನಾವು ಉತ್ಸವ ಮೂರ್ತಿನ ಆ ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿಸ್ಬಿಟ್ಟು ಅದಾದಮೇಲೆ ಊರಲ್ಲಿ ಅಂದರೆ ಆ ದೇವಸ್ಥಾನದ ಎದುರುಗಡೆ ಒಂದು ಸ್ವಲ್ಪ ಜಾಗ ಇದೆ, ದೇವಸ್ಥಾನಗಳಿದೆ, ಆಂಜನೇಯನ ದೇವಸ್ಥಾನ ಇದೆ. ಹಾಗೆಯೇ ಅಲ್ಲಿ ಸುತ್ತಲೂ ಮೆರವಣಿಗೆ ಮಾಡ್ತಾರೆ. ಮೆರವಣಿಗೆ ಮಾಡಿಬಿಟ್ಟು ಉತ್ಸವ ಮಾಡಿಬಿಟ್ಟು ಆಮೇಲೆ ದೇವ್ರನ್ನ ತೊಗೊಂಬಂದು ದೇವಸ್ಥಾನದಲ್ಲಿ ದೇವಸ್ಥಾನದೊಳಗಡೆ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗುವಂಥದ್ದು. ಇವಾಗ ನೋಡಿ ದೇವ್ರನ್ನ ಹೊರಗಡೆ ಕರ್ಕೊಂಡು ಬರ್ತಾ ಇದ್ದಾರೆ. ಈಗ ಇದನ್ನು ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿಸ್ಬಿಟ್ಟು ಆಮೇಲೆ ಆ ಒಂದು ದೇವಸ್ಥಾನದ ಮುಂದ್ಗಡೆ ರೋಡಿದೆ, ಅಂದರೆ ಆ ಪಕ್ಕದಲ್ಲಿ ರೋಡಿದೆ ಮತ್ತು ಈ ಕಡೆಯೂ ರೋಡು ಇದೆ, ಹಾಗೆಯೇ ದೇವಸ್ಥಾನ ಇದೆ. ಅಲ್ಲಿ ತನಕನೂ ಪ್ರದ ಉತ್ಸವ ಮಾಡಿಸ್ಬಿಟ್ಟು ಆಮೇಲೆ ದೇವಸ್ಥಾನದೊಳಗೆ ದೇವ್ರನ್ನ ಕೂರಿಸುವಂಥದ್ದು. ಇದನ್ನು ನಾವು ಹೂವಿನ ಉತ್ಸವ ಅಂತ ಮಾಡಿಸ್ತಾರೆ. ದೇವ್ರಿಗೆ ಏನಾದರೂ ಹರಕೆ ಮಾಡ್ಕೊಂಡಾದ ಮಾಡ್ಕೊಂಡು ಅದು ಒಳ್ಳೆಯದಾಗಿ ಸಕ್ಸಸ್ ಆದಾಗ ಈ ಥರ ಪೂಜೆಗಳ್ನ ಮಾಡಿಸ್ತಾರೆ. ಇವಾಗ ದೇವ್ರನ್ನ ಮೆರವಣಿಗೆಗೆ ಕರ್ಕೊಂಡು ಹೋಗೋದಕ್ಕೆ ರೆಡಿ ಮಾಡಿದ್ದಾರೆ.
ಕಾಯ್ದಿದ್ರೆ ಹೊಡಿಬೋದಾಯ್ತು ತಾನೆ?
ತಂದಿಲ್ಲ. ಅಂಕಲ್ ಹತ್ರ ಇಸ್ಕೊ ಕೊಡ್ತಾರೆ ಹೊಡಿಯಕ್ಕೆ.
ಯಾವ
ಆಮೇಲೆ ಹೊಡ್ಕೊ, ಮಾಡ್ಕೊಡೋಗ್ ಮಾಡ್ಕೊಡೋಗ್ ಮುಂದೆ ಬಾ. ನಾವು.
ಇವಾಗ ಸೋಮನ ಕುಣಿತ. ಸೋಮನ ಕುಣಿತ ಅಂತ ಅಂದರೆ ದೇವ್ರದ್ದು ಮುಖವಾಡ ಹಾಕ್ಕೊತಾರೆ. ಸೋಮಂದು ಹಾಕ್ಕೊಂಬಿಟ್ಟು ಆ ಎದುರುಗಡೆ ಬಂದು ನಿಂತ್ಕೊತಾರೆ. ಆವಾಗ ಅವರಿಗೆ ಹೊಡಿತಾರೆ ಆ ಕೋಲಲ್ಲಿ. ಯಾಕೆ ಅಂತಂದರೆ ಮಕ್ಕಳಾದರೆ ಭಯ ಬೀಳಬಾರ್ದು, ಅವ್ರಿಗೆ ಯಾವುದೇ ಥರದ್ದು ಭಯ ಆಗದೆ ಇರೋ ಹಾಗೆ, ಆಮೇಲೆ ಅವ್ರ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೋ ಅದನ್ನು ದೇವ್ರ ಮುಂದೆ ಹೇಳ್ಕೊಂಬಿಟ್ಟು ಅವ್ರ ಮುಂದೆ ಹೋಗಿ ನಿಂತ್ಕೊಂಡಾಗ ಅವರು ಆ ಬೆತ್ತದಲ್ಲಿ ಹೊಡಿತಾರೆ. ಫಸ್ಟ್ ಟೈಮು ಅವ್ರ ಹತ್ರ ಬಂದು ಹೆದರಿಸ್ತಾರೆ, ಎರಡನೇ ಸೈಮು ಎರಡನೇ ಟೈಮು ಅದೇ ಥರ ಮಾಡ್ತಾರೆ. ಮೂರನೇ ಟೈಮು ಆ ಬೆತ್ತದಿಂದ ಹೊಡಿತಾರೆ. ಹೊಡೆದಾದ್ಮೇಲೆ ಆ ದೇವ್ರಿಗೆ ಕೈ ಮುಕ್ಕೊಂಡು ಆಮೇಲೆ ಏನು ನಮ್ಮ ಮನೆ ದೇವ್ರು ಇದೆಯಲ್ಲ ಕೈ ಮುಗಿದ್ಬಿಟ್ಟು ಆ ಕಡೆ ಹೋಗುವಂಥದ್ದು. ಇವಾಗ ನನ್ನ ಮಗ ಈ ಕಡೆ ನಿಂತಿದ್ದಾನೆ, ಆ ಕಡೆ ಅವರಪ್ಪ ಮತ್ತು ಚಿಕ್ಕ ಮಗನೂ ನಿಂತಿದ್ದಾರೆ. ಇವಾಗ ಅವರು ಅಂದ್ಕೊಂಡಿದ್ದು ಮನಸ್ಸಲ್ಲಿ ಹೇಳ್ಕೊಂಬಿಟ್ಟು ಆ ದೇವ್ರ ಹತ್ರ ಹೊಡ್ತಾ ತಿನ್ನಬೇಕು. ನೋಡಿ, ನನ್ನ ಚಿಕ್ಕ ಮಗ ಹೆದರ್ತಾ ಇದ್ದ, ಬಟ್ ನಮ್ಮ ದೊಡ್ಡವನಿಗೆ ಅಭ್ಯಾಸ ಆಗ್ಬಿಟ್ಟಿದ್ದೇನೆ, ಪ್ರತಿ ಸರಿನೂ ನಿಲ್ಲಿಸ್ತೀವಿ ನಾವು. ಹಾಗಾಗ್ಬಿಟ್ಟು ಅವನು ನೋಡಿ ಈಗ ಎರಡನೇ ಸರಿನೂ ಆಯಿತು, ಈಗ ಮೂರನೇ ಸರಿ ಏಟು ಕೊಡ್ತಾರೆ. ಏಟು ಕೊಟ್ಟಾದಮೇಲೆ ಆ ದೇವ್ರಿಗೆ ಕೈ ಮುಕ್ಕೊಂಬಿಟ್ಟು ಆಮೇಲೆ ಉತ್ಸವ ಮೂರ್ತಿ ಕೈ ಮುಗಿದ್ಬಿಟ್ಟು ಈ ಕಡೆ ಬರ್ತಾರೆ. ಇದು ಪ್ರತಿ ಸರಿ ಇದೇ ಥರ ನಡೆಯುವಂಥದ್ದು.
ಏನಾಯ್ತು?
ಬೇಕು ಅಂತ ಹೊಡಿತಾರೆ. ಅವ್ರು ಇನ್ನೊಬ್ರು.
ನಾನು ಹೇಳ್ತಾನೆ.
ಇವಾಗ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವರು ದೇವಸ್ಥಾನದ ಹತ್ರ ಬಂದಿದೆ. ಇವಾಗ ಅರ್ಚಕರು ಏನು ಮಾಡ್ತಾರೆ ಅಂತಂದರೆ ಆ ದೇವರಿಗೆ ಆರತಿನ ಬೆಳಗ್ತಾರೆ. ಅವರು ಬೆಳಗ್ಗೆ ಆದಮೇಲೆ ಅಲ್ಲಿನ ಏನು ದೇವರಿಗೆ ಹಾಡು ಹೇಳ್ತಾ ಇದ್ರಲ್ಲ ಅವ್ರ ಕೈಲಿ ಕೊಡ್ತಾರೆ ಆ ಆರತಿನ. ಅವರು ಅದನ್ನು ಇಟ್ಕೊಂಬಿಟ್ಟು ದೇವರಿಗೆ ಹಾಡು ಹೇಳ್ತಾ ಆ ಆರತಿನ ಮಾಡಿ ಮುಗಿಸ್ಬಿಟ್ಟು ದೇವ್ರನ್ನ ಒಳಗಡೆ ಕರ್ಕೊಳ್ಳೋ ಅಂಥದ್ದು. ಕರ್ಕೊಂಡಾದ್ಮೇಲೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ಮನೆಗೆ ಹೋಗುವಂಥದ್ದು. ಇವಾಗ ಅವ್ರ ಕೈಲಿ ಕೊಡ್ತಾ ಇದ್ದಾರೆ. ಈಗ ಅವರು ಅದನ್ನು ತೊಗೊಂಬಿಟ್ಟು ದೇವ್ರಿಗೆ ಹಾಡು ಹೇಳ್ಕೊಂಡು ಆರತಿನ ಎತ್ತುತ್ತಾರೆ. ಎಲ್ಲ ಆರತಿ ಮುಗಿಸ್ಕೊಂಬಿಟ್ಟು ಇವಾಗ ದೇವ್ರನ್ನ ದೇವ್ರನ್ನ ಒಳಗಡೆ ಕರ್ಕೊಳ್ಳುವಂಥದ್ದು.
ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ.
ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಬೇಗ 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 ಹೊಡಿ. ಇರ್ಲಿ ಬಿಡು, ಇರ್ಲಿ ಬಿಡು, ಏನೂ ಆಗಲ್ಲ ಬಿಡು. ಹೋಗ್ಲಿ ಬಿಡು ಪಾಪ, ಏನಾಗಲ್ಲ, ಏನಾಗಲ್ಲ ಬಿಡು. ಹೋಗ್. ನೋಡಿ ಹೊಡಿಬೇಕು.
ಇವಾಗ ಉತ್ಸವ ಎಲ್ಲ ಆದಮೇಲೆ ದೇವ್ರ ಒಳಗಡೆ ಬಂದಮೇಲೆ ನಾವು ಪೂಜೆ ಮಾಡಿಸ್ಕೊಂಡು ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು, ಹಾಗೆಯೇ ಅವರು ಪ್ರಸಾದ ಎಲ್ಲ ಮಾಡ್ಕೊಂಡು ತೊಗೊಂಬಂದಿದ್ರು. ಆ ಪ್ರಸಾದ ಎಲ್ಲ ತಿನ್ಕೊಂಬಿಟ್ಟು ಮನೆಗೆ ಹೊರಡುವಂಥದ್ದು. ಇವಾಗ ಪೂಜೆ ಎಲ್ಲ ಆಯಿತು, ಇವಾಗ ಮನೆಗೆ ಹೊರಟಿದ್ದೀವಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching. Bye.